ಯಾವ ಒಂದ್ ಊರಾಗ ಹಿಂಗ ಪ್ರವಚನಕ್ಕೆ ಹೋಗಿನ್ರಿ, ಹಂಗ ಹೇಳೇ ಹೇಳಿ ಹೇಳೇ ಹೇಳಿ ಬಿಡ್ಲಿಲ್ಲ. ಮೊದಲೊಂದು 10,000 ಮಂದಿ ಇದ್ರು. ಅವ್ರನ್ ಮಂದಿ ಭಾಳ ಶಾಣೆ, ನಾಲ್ಕು ನಾಲ್ಕು ಮಂದಿ ನಾಲ್ಕು ನಾಲ್ಕು ಮಂದಿ ಹೋಗಿ ಎಲ್ಲರೂ ಹೋದ್ರು. ಆ ಸ್ಪೀಕರ್ 10,000. ನನ್ನ ಮುಂದೊಂದು ಆಯಿ ಕೂತಿತ್ತು. ಆಯಿ ನಾ ಹೇಳ್ದಂಗೆ ಹೇಳ್ದಂಗೆ ಅಳತಿತ್ತು. ಅಳುತ್ನ್ಯಾಗ ಅಂದೆ, ಯಾಕೆ ಬೇ ಈ ಊರಾಗ ಎಲ್ಲರೂ ನನ್ನ ಪ್ರವಚನ ಕೇಳಿಲ್ಲ, ಎಲ್ಲರೂ ಎದ್ದು ಹೋದ್ರು, ನೀವು ಒಬ್ಬಕ್ಕೆ ಕೂತಿ ನಾ ಹೇಳ್ದಂಗೆ ಹೇಳ್ದಂಗೆ ಅಳುತ್ತಿಲ್ಲ ಯಾಕೆ ಅಂದೆ. ನಾ ಅಂದೆ, ನನ್ನ ಸಂಗೀತ ಯಾರಿಗೂ ತಿಳಿಲಿಲ್ಲ, ಕಡೆಗೆ ನಾ ಹಾಡ್ದಂಗೆ ಹಾಡ್ದಂಗೆ ನೀ ಅಳಾತಿ ಅಂದ ಬಳಿಕ ನನ್ನ ಸಂಗೀತ ಕೇಳಿ ನಿನಗೆ ಖುಷಿ ಆಗೈತೆ ಅಂದ ಬಳಿಕ ನಿನಗೆ ಒಬ್ಬಕ್ಕೆ ತಿಳ್ಕೊಂಡು ಪಾಡ ತಗೋ ಅನ್ನ. ಆಕೆ ಅಂದಳು, ಸಂಗೀತ ತಿಳಿದ ಅಳಾತನಂತ ಯಾರು ಹೇಳ್ರು ಅಂದ್ರು. ಮತ್ತು ಎಲ್ಲರೂ ಹೋದ್ರೆ ನೀ ಹೋಗಿಲ್ಲ, ನಾ ಹಾಡ್ದಂಗೆ ಹಾಡ್ದಂಗೆ ನೀ ಅಳತಿ ಯಾಕಂದೆ. ಯಪ್ಪ, ನನಗೆ ಸಂಗೀತ ಗೊತ್ತಿಲ್ಲ, ಮತ್ತು ಯಾಕೆ ಅತ್ತಿ ಅಂದೆ. ನಮ್ಮ ಮನ್ಯಾಗ ಒಂದು ದೊಡ್ಡ ಎಮ್ಮಿತ್ತು, 12 ಲೀಟ್ರ್ ಹಾಲು ಕೊಡ್ತಿತ್ತು, ಕುತ್ತಿಗೆ ಒಂದು ಗಂಟಾತು, ಎಲ್ಲ ದವಾಖಾನೆ ತೋರಿಸಿದೀವಿ. 3 ತಿಂಗಳು ಒದರಿ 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 ಮೊನ್ನೆ ಎಮ್ಮೆ ಸೈತು. ನೀ ಹಾಡ್ಕೋತ ಒದರುದ್ ನೋಡಿ ನಾನು ಎಮ್ಮಿ ನೆನಪಾಗಿ ಅಳಾತ್ನಿ ಅಂದ್ರು. ಆ ಟಂದ್ ಕೂಡಲೇ ಮಂಗಳಾರತಿ ಮಾಡಾವಿದ್ನಿ. ಹಿಂದೊಬ್ಬ ಮುತ್ಯ ಕೂತಿದ್ದ, ಅವನ್ ಕೇಳ್ನಿ, ಏ ಎಮ್ಮಿ ನೆನಪಾಗಿ ಈ ಕೇಳಾತಳು, ಊರನ್ನವ್ರು ಎಲ್ಲಾರು ಹೋದ್ರು, ಮತ್ತು ನೀರೇ ಹೋಗ್ಬೇಕಲ್ಲ ಮುತ್ಯ, ಹಿಂದೊಬ್ಬ ನೀ ಕೂತಿದಿ, ಮುಂದೆ ಆಯ್ ಕೂತಾಳು, ಆಯ್ದು ಗೊತ್ತಾತು, ಎಲ್ಲಾರು ಹೋದ್ರ ನೀ ಯಾಕೆ ಹೋಗ್ಲಿಲ್ಲ ಅಂತ ಕೇಳಿದೆ. ಯಾರಿಗೆ? ಹಿಂದೊಬ್ಬ ಮುತ್ಯ ಇದ್ದ. ನಾ ಎಲ್ಲಾರ್ಕಿಂತ ಮೊದಲು ಹೋಗಾವಿದ್ದನ್ರಿ ಅಂದವ. ಮತ್ತೆ ಯಾಕೆ ಹೋಗ್ಲಿಲ್ಲ? ನಿಮ್ ತೆಳಗ ಹಾಸಿದ ಕಂಬಳಿ ನಮ್ದ ಐತ್ರಿ, ಅದಕ್ಕ ಕೂತ ನಮ್ಮಕ್ಕಿ ಕಂಬಳಿ ತಗೊಂಡು ಬರಾಕ್ ಹೇಳ್ಯಾಳು. ಕಂಬಳಿ ಹಾಸಿದ ತೆಳಗ ನಿಮ್ದು ಐತ್ರಿ ಅಪ್ಪ, ನೀವು ಎಲ್ಲಾದ ಕಂಬಳಿ ಹಂಗ ತಗೊಳುದ ಅಂದವ್. ಕಂಬಳಿಗೆ ಹಾಕಿ ಹಾಕಿ ಅವನ್ ಕೂತಿದ್ದ, ಎಮ್ಮಿ ನೆನಪು ಮಾಡಿ ಕೇಳ್ತಿದ್ಳು, ನಡು ನಾ ಹಾಳತ್ತಿದ್ನಿ. ಕೆಟ್ಟ ಬಿಸಿಲಾಗ ಹಸುವಾದಾಗ ನಾ ಪ್ರವಚನ ಹೇಳಿ ನಿಮ್ಗೆ ಎಷ್ಟು ಗೊತ್ತಾಗ್ತದೆ ಗೊತ್ತಿಲ್ಲ. ಲಕ್ಷ್ಮಿ ಗುಡಿ ತುಂಬ ಹಾಕಿ ಹೋಗ್ರಿ, ಎಲ್ಲ ಕೂಡಿ 11 ರೂಪಾಯಿದಾಗ ಕೊಡ್ತಾರ, ಕೊಡ್ತಾರಿಲ್ರಿ. ಸೀರೆ ಲಕ್ಷ್ಮೀದ ಸೀರೆ, ಹ್ಞೂನ್ರಲೆ ಸೀರೆ, ಉಡಕ್ಕೆ ಸಾಮಾನು, ಬ್ಲೌಸ್ ಪೀಸ್, ಹುಳುಕಾದ್ದು ಇಟ್ಟಿಟ್ಟ ಖಾರೀಕ್ ಎಲ್ಲ ಮುಗಿದು ಅಡಿಕೆ ಎಲ್ಲ ಕೂಡಿ ಒಂದು ಪ್ಯಾಕಿಂಗ್ ಮಾಡಿ ಅವ್ 11 ರೂಪಾಯಿ 21 ರೂಪಾಯಿ ಈ ಉಡಿ ತುಂಬ ಸ್ವಾಮ. ಮನ್ಯಾನ ಅವ್ರ ಸೀರೆ 50,000, ಲಕ್ಷ್ಮಿಗೆ ಸೀರೆ 11 ರೂಪಾಯಿದ. ಎಲ್ಲಿ ಉಟ್ಕೋ ಪದರ ಎಲ್ಲಿ ಉಟ್ಕೋಬೇಕು, ಸುತ್ತಬೇಕು ಎಲ್ಲಿ, ಗಂಟೆಟ್ ಹೊಡಿಬೇಕು, ಆ ಲಕ್ಷ್ಮಿಗೆ ಗೊತ್ತಾ. ಇದು ಬಿಡ್ರಿ, ಇತ್ತಿತ್ಲಾಗಿ ಮದುವ್ಯಾಗ ಈ ಟಾವೆಲ್ಗಳು ಆಯಾರ್ ಮಾಡತ್ತಾರ ಗೊತ್ತೇನ್ರಿ? ನಮಗೊಮ್ಮೆ ಶಾಲ್ ಹಾಕಿರ್ತಾರ, ನಮಗೊಮ್ಮೆ ಶಾಲ್ ಹಾಕಿರ್ತಾರ. ಅಪ್ಪ ಅವ್ರ ಆಶೀರ್ವಾದಕ್ಕೆ ಈ ದೋಸ್ತರ ಅವ್ ದಿನ ಅಂತೇಳಿ ಒಂದು ಶಾಲ್ ಹಾಕಿರ್ತಾರ್ರಿ. ಅದನ್ನ ಎಲ್ರ ಥಂಡ್ಯಾಗ ಹೊಚ್ಕೋಬೇಕಾಗಿತ್ತಂದ್ರೆ ಕಾಲ್ ಕಡೆ ಮುಚ್ಕೊಂಡಿವಿ ಅಂದ್ರೆ ಎದಿ ಕಡೆ ಈಚೆ ಕಡೆ ಎದಿ ಕಡೆ ಈ ಕಡೆ ಒಂದು ಚಿಕ್ಕೋಡಿ ಮಡ್ಡಿನ ಚಿಂಚಣಿ ಮಡ್ಡ್ಯಾಗ ಕಾಲೇನ ಹುಯ್ ಅಂತ ಎಲ್ಲ ಎಲ್ಲ ಡಾಸ್ ಬರ್ತಾವ. ಬರೋಬ್ಬರ ಮೋತಿ ಕಡೆ ಹೊಚ್ಕೊಂಡ್ರೆ ಮೊಳಕಾಲ ಮುಂದೆಲ್ಲ ಆ ಕಡೆ ಕಡಿತಾವ, ಈ ಕಡೆ ಇಲ್ಲ ಆ ಕಡೆ ಇಲ್ಲ. ನಟ್ ನಡೋ ದೇವ್ರ ಈ ಶಾಲ್ದ ಅವ್ರದ್ದು. ಈ ಶಾಲ್ರೇ ಬಿಡ್ರಿ, ಹೆಣ್ಮಕ್ಳು ಸೀರೆ ಮಾಡಿರ್ತಾರ ನೋಡ್ಬೇಕು ನೀವು. ಮ್ಯಾಗ ಪ್ಯಾಕಿಂಗ್ ಮಾಡಿ ಶಿಕ್ಕ ಹೊಡೆದು ಹಂಚ ಕಡುನ್ ಸಪ್ರೇಮ್ ಬೇಟ್ ತುಮಾಲ ಆಟಮಾನ ಎಲ್ಲ ಕೂಡಿ ಎಲ್ಲ ಕೂಡಿ ಅದು 35 ರೂಪಾಯಿ ಸೀರೆ ಇರ್ತೈತಿ.
ಈಕಿ ಮದುವೆ ಆದ ಬಳಿಕ ಚಂಜಿ ಮಾಡಿ ಎಲ್ಲ ಮುಗಿಸಿ ಮಾಡಿ ಈಕಿ ಏನು ಕೊಟ್ಟಾಳ ನೋಡ್ಬೇಕಂತೇಳಿ ಬೀಗತಿ ತೆಗೆದಳು. ಅವು ಇದೊಡೆ ಚಾ ಸೊಸು ಚಾನಿಗಾಗೈತ್ಲೆ ಅಂದಳು. ಇದನ್ನ ಹೆಂಗೆ ಉಟ್ಕೊಳ್ಳೋದು ಅಂದಳು. ಮುಂದಕ್ಕಿ ಸೊಸಿದ ಏಳ್ದಾಗ ಕುಬಸಿತ್ತು, ಈಕಿ ಕೆಂಪು ಕಾಗದ ಹಾಕ್ಯಾಳ. ಅವ್ರದ ಅವ್ರಿಗೆ ಹಾಕಿ ಮ್ಯಾಗ ಸಿಕ್ಕ ಹೊಡೆದು ಏನಿದ್ರೊಳಗೆ ಸಮಾಧಾನ ಮಾಡ್ಕೋತ ಕೊಟ್ಟಳು. ನಂದು ಸಾದಾ ಹೋಗಿ ದೊಡ್ಡದು ಬತ್ತತಿ ತೆಗೆದು ನೋಡು, ಅವು ನಂದು ನನಗ ಕೊಡ್ತಾಳೆ ಈಕಿ, ತಿರುಗಿ ಬಂದೈತಿ ಅಂದಳು. ಮುಂದೆ ಅವ್ರ ಬೋರ್ ಪೂಜೆ ಇತ್ತು, ಈಕಿ ನೀಲಿ ಕಾಗದ ಹಾಕಿಳು. 3 ವರ್ಷನಾಗ ಸೀರೆ ಎಳೆದೇಳ ಹರಿದ್ರ ಖರೆ ಸೀರೆ ಯಾರು ಉಟ್ಕೊಳ್ಳಿಲ್ಲ. ನಿಮ್ಮ ಊರಾಗ ಹಂಗೆ ಯಾರು ಇಲ್ಲ ಅನ್ಬೇಕು. ನಾ ಹೊಸ ಯಾಕ ಎದ್ದು ನಿಂತೇನೆ ಯಾಕೆ ಗೊತ್ತೇನ್ರಿ? ಏನ್ರಿ ಬಂದ್ರೆ ಪಟಕನ ಗಾಡ್ಯಾಗ ಕುಂಡು ಅತ್ರ. ಈ ಟೋಪಿ ಟಾವೆಲ್ ಸ್ತ್ರೀ ವ ಸೌ ದೋಗಂಚಿ ಸತ್ಕಾರ, ಇಬ್ರದು ಸತ್ಕಾರ ಅನ್ನಾರು ಟೋಪಿ ಟಾವೆಲ್ ಕೊಟ್ಟಿರ್ತಾರೆ. ನೋಡ್ಬೇಕಪ್ಪ, ದೊಡ್ಡ ತಲೆಯದಿತ್ತ ತಿಳ್ಕೊರ್ನಿ, ಟೋಪಿಗೆ ಅರ್ಧಕ್ಕೆ ಅರ್ಧ ತಿಕ್ಕೋಟ ಈಚೆ ಕಡೆ ಬಿಜಾಪುರ ಮುಂದೆ ಅಂದಂಗೆ ಅದು ಇಟ್ಟ ಮುಂದಿನ ಪಟ್ಟೆ ಎಲ್ಲ ಖುಲ್ಲ ಇರ್ತೈತಿ, ಇಟ್ಟ ಗೋಳಗುಂಬಟ ಮ್ಯಾಗ ಗುಬಿ ಕೂತಂಗೆ ಕೂತಿರ್ತದೆ ಟೋಪಿಗಿಂತ. ಟೋಪಿಗಿದ ಏನ್ರಿ ಮುಚ್ಚಲಿ ಬೀಳಲಿ ಟಾವೆಲ್ ಕೊಟ್ಟಿರ್ತಾರೆ. ಈ ಮದುವೆ ಟಾವೆಲ್ ಕೊಟ್ಟಿರ್ತಾರೆ ಗೊತ್ತೇನ್ರಿ? ಮದುವೆ ಟಾವೆಲ್ ತೊಗೊಂಡು ಎಲ್ಲ ಹಳದಾಗ ಜಳಕ ಮಾಡಕ್ಕೆ ಹೋಗ್ಬಾರ್ದು, ಯಾಕಡೆ ಮುಚ್ಚಾಕ ಬರಂಗಿಲ್ಲ ಅದನ್ನ. ನಾ ಏನು ಹೇಳೋದು, ಯಾಕಡೆ ಮುಚ್ಚವ್ರು ಅರ್ಧಕ್ಕೆ ಬಂದು ನಿಲ್ತೈತೆ ಅದು, ಮುಂದೆ ಹೋಗಂಗಿಲ್ಲ. ಅರ್ಧಕ್ಕೆ ಈ ಕಡೆ ಮುಚ್ಚಾಕ ಬರಂಗಿಲ್ಲ, ಈ ಕಡೆ ಮುಚ್ಚಾಕ ಬರಂಗಿಲ್ಲ. ಹಿಂಗೆ ಮಾಡಿ ಕಾಯಿ ಕಪ್ರ ಮಾಡಿ ದೇವ್ರ ಕಡೆ ಬೇಡ್ಕೊಂಡು ಹಂಗಾತ್ ಹನುಮಪ್ಪ ಹಿಂಗಾತ್ ಯಾವಕ್ಕೆ ಅಂದ್ರತ್ತ, 12 ವರ್ಷ ಆತ್ಪ ಒಟ್ಟ ಮಕ್ಕಳಿಲ್ಲ ನನಗೆ ಹನುಮಪ್ಪ, 12 ವರ್ಷ ಆತು ಒಟ್ಟ ಮಕ್ಕಳಿಲ್ಲ, ವರ್ಷ ತುಂಬ ಕೂಡ ಒಂದು ಗಂಡು ಮಗ ಹುಟ್ಲಪ್ಪ ನನಗೆ ಆಶೀರ್ವಾದ ಮಾಡೋದು. ಹನುಮಪ್ಪ ಅಂದ್ರೆ ನನ್ನ ಮದುವೆ ಆಗಿಲ್ಲ, ಎಲ್ಲಿ ಹಾಕ್ಬಿಡ್ಲಿ ಅವಾಗ.